ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back. ಇವತ್ತಿನ ವಿಡಿಯೋದಲ್ಲಿ ನಾನು ರವೆ ಉಂಡೆ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಸುಲಭವಾಗಿ ಮನೆಯಲ್ಲೇ ಯಾವ ರೀತಿ ಮಾಡಬಹುದು, ಇದಕ್ಕೆ ಯಾವುದೇ ಥರದ ನಾನು ಪಾಕ ತೆಗಿದೇನೆ ಮಾಡಿರುವಂಥದ್ದು. ತುಂಬ ಈಸಿಯಾಗಿ ಮಾಡ್ಬೋದು. ಯಾರಿಗೆಲ್ಲ ರವೆ ಉಂಡೆ ಮಾಡೋಕ್ಕೆ ಬರಲ್ಲ ಅಂಥವರು ಕೂಡ ಆರಾಮ್ಸಾಗಿ ಮಾಡ್ಬೋದು. ತುಂಬ ಈಸಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ರವೆ ಉಂಡೆ ಯಾರಿಗೆಲ್ಲ ಇಷ್ಟ ಇಲ್ಲ, ಚಿಕ್ಕವರಿಂದ ದೊಡ್ಡವ್ರಿಗೂ ಕೂಡ ಇಷ್ಟವಾಗುವಂತಹ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬಾ ಬೇಗನೆ ಆಗೋಗುತ್ತೆ. ಸಡನ್ಲಿ ಯಾರಾದರೂ ಮನೆಗೆ ಗೆಸ್ಟ್ ಬರ್ತಾ ಇದ್ದಾರೆ ಅಂದರೆ ಆರಾಮ್ಸಾಗಿ ರವೆ ಉಂಡೆಯನ್ನು ಕೂಡ ನಾವು ತಯಾರಿ ಮಾಡ್ಕೊಳ್ಬೋದು. ಹಾಗೆಯೇ ಹಬ್ಬಗಳು ಬಂದಾಗ ಗಣೇಶ ಗೌರಿ ಹಬ್ಬ ಬಂತು ಇನ್ನೇನು, ಹಾಗಾಗಿ ರವೆ ಉಂಡೆನೂ ಕೂಡ ನಾವು ಮಾಡಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ರವೆ ಉಂಡೆ ಮಾಡ್ಕೊಂಡು ತಿನ್ನೋದ್ರಿಂದ, ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ತುಂಬ ಈಸಿಯಾಗಿ ಸುಲಭವಾಗಿ ಯಾವ ರೀತಿ ರವೆ ಉಂಡೆ ಮಾಡೋದು ಅಂತೇಳಿ ನೋಡ್ಕೊಳ್ಳೋಣ. ಮೊದಲನೇದಾಗಿ ನಾನೊಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನಂದಿನಿ ತುಪ್ಪ ನೀವು ಯಾವುದಾದ್ರೂ ಹಾಕ್ಕೊಳ್ಬೋದು. ನೀವು ತುಪ್ಪನಾದರೂ ಹಾಕ್ಕೋಬೋದು, ಇಲ್ಲ ಎಣ್ಣೆನಾದರೂ ಹಾಕ್ಕೋಬೋದು, ನಿಮ್ಗೆ ಆಪ್ಷನಲ್ಲು. ಬಟ್ ತುಪ್ಪ ಹಾಕಿ ಮಾಡೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈಗ ನಾನು ತುಪ್ಪ ಕಾದ ನಂತರ ಇದಕ್ಕೆ ನಾನು ಒಣ ದ್ರಾಕ್ಷಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಗೋಡಂಬಿ, ದ್ರಾಕ್ಷಿ, ಪಿಸ್ತಾ ಮತ್ತು ಬಾದಾಮಿ ಇದನ್ನೆಲ್ಲನೂ ಕೂಡ ಆ್ಯಡ್ ಮಾಡ್ಬೋದು. ಬಟ್ ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ, ಅದನ್ನೆಲ್ಲ ಸೈಡ್ಗೆ ಎತ್ತಿಟ್ಬಿಡ್ತಾರೆ. ಹಾಗಾಗಿ ನಾನು ಬರೀ ಒಣ ದ್ರಾಕ್ಷಿ ಹಾಕ್ಬಿಟ್ಟು ಮಾಡಿರುವಂಥದ್ದು. ಇದಕ್ಕೆ ನೀವು ಬೇಕು ಅಂತಂದರೆ ಇನ್ನೂ ಅಡಿಷ್ನಲ್ ಆಗಿ ಬಾದಾಮಿ, ಗೋಡಂಬಿ ಇದನ್ನೆಲ್ಲ ಸೇರಿಸ್ಕೊಳ್ಬೋದು. ಈಗ ನಾನು ತುಪ್ಪದಲ್ಲಿ ದ್ರಾಕ್ಷಿನೂ ಕೂಡ ಕಡ್ದು ಎತ್ತಿಕೊಳ್ತಾ ಇದ್ದೀನಿ ಒಂದು ಪ್ಲೇಟಿಗೆ. ಇದೇ ತುಪ್ಪದಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಬಾಂಡಿನಲ್ಲಿ ಏನು ತುಪ್ಪ ಇದೆ, ಇದಕ್ಕೆ ಇನ್ನೊಂದು 2 ಸ್ಪೂನ್ ತುಪ್ಪನ ಹಾಕ್ಕೊಂಡು ರವೆನ ಹುರ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ರವೆನೂ ಕೂಡ ಒಂದು 2 ಕಪ್ಪಾಗುವಷ್ಟು ರವೆನ ಹುರ್ಕೊಳ್ತಾ ಇದ್ದೀನಿ. ಇದು ರವೆ ಬಂದುಬಿಟ್ಟು ಮೀಡಿಯಮ್ ರವೆ, ಅಂದರೆ ನೀವು ಕೇಸರಿ ಭಾತ್ ಮಾಡ್ತೀರಲ್ಲ ಆ ರವೆನ ತೊಗೊಳ್ಬೇಕಾಗತ್ತೆ. ಇದರಲ್ಲಿ 2 ಥರನೂ ಇರುತ್ತೆ. ಒಂದು ಶಿರೋಟಿ ರವೆ ಅಂತಲೂ ಕರೀತಾರೆ, ಇನ್ನೊಂದು ಸಣ್ಣ ರವೆ. ಇಲ್ಲಾಂದರೆ ನೀವು ಏನು ಕೇಸರಿ ಭಾತ್ ಮಾಡ್ತೀವಲ್ಲ ಆ ರವೆ ಕೊಡಿ ಅಂತ ಅಂದರೆ ಸಾಕು, ಕೊಡ್ತಾರೆ. ಬಟ್ ಸಣ್ಣ ರವೆಯಲ್ಲಿ ರವೆ ಉಂಡೆ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ದಪ್ಪ ರವೆಯಿಂದನೂ ಮಾಡಿ ಚೆನ್ನಾಗಿರುತ್ತೆ, ಬಟ್ ಮೀಡಿಯಮ್ ರವೆಯಲ್ಲಿ ಮಾಡಿದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಇವಾಗ ನಾನು ತುಪ್ಪದಲ್ಲಿ ರವೆನ ಚೆನ್ನಾಗಿ ಕೆಂಪು ಬ್ರೌನ್ ಆಗೋ ರೀತಿಲಿ ಚೆನ್ನಾಗಿ ಹುರ್ಕೊಳ್ತೀನಿ. ತುಂಬ ನಾವು ರವೆನ ಹುರ್ದಿನೇ ಮಾಡ್ತೀನಿ ಅಂತ ಅಂದರೆ ಬೇಗ ಕೆಡೋ ಚಾನ್ಸಸ್ ಇರುತ್ತೆ, ತುಂಬ ದಿನ ಇರೋದಿಲ್ಲ. ಹಾಗಾಗಿ ರವೆನ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ತುಪ್ಪದಲ್ಲಿ ಹುರ್ಕೊಂಡು ಮಾಡೋದ್ರಿಂದ ತುಂಬ ಹೆಚ್ಚು ರುಚಿ ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವು ಕೈ ಬಿಡ್ದಿಲ್ದರಂಗೆ ಕಡಿಮೆ ಉರಿನಲ್ಲಿ, ಕಡಿಮೆ ಗ್ಯಾಸ್ನ ಉರಿ ಮಾಡಿಕೊಂಡು ಹುರಿಬೇಕಾಗುತ್ತೆ. ಇಲ್ಲಾಂದರೆ ಕೆಳಗಡೆ ಸೀದೋಗೋ ಚಾನ್ಸಸ್ ಇರುತ್ತೆ. ಆದಷ್ಟು ಕಮ್ಮಿ ಉರಿ ಮಾಡಿಕೊಂಡು ಕೈ ಬಿಡ್ದಿಲ್ದರಂಗೆ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕಾಗುತ್ತೆ. ಸ್ವಲ್ಪ ಕಲರು ಕೂಡ ಚೇಂಜ್ ಆಗಬೇಕು, ಅಲ್ಲಿವರೆಗೂ ನೀವು ಚೆನ್ನಾಗಿ ಕೈ ಆಡ್ತಾನೆ ಇರಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಕಲರ್ ಕೂಡ ಚೇಂಜ್ ಆಗಿದೆ. ಹಾಗೆ ರವೆ ನೋಡ್ತಾ ಇರ್ಬೋದು. ಇವಾಗ ನಾನು ಚೆನ್ನಾಗಿ ಹುರಿದ ನಂತರ ಕಲರ್ ಚೇಂಜ್ ಆದಮೇಲೆ ಅದರಲ್ಲಿರುವಂಥ ಸ್ವಲ್ಪ ಹಸಿ ವಾಸನೆ ಕೂಡ ನಿಮಗೆ ಗೊತ್ತಾಗುತ್ತೆ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಆವಾಗ ಪರ್ಫೆಕ್ಟಾಗಿ ರವೆ ಕೂಡ ಹುರಿದಿದೆ ಅನ್ನೋದೊಂದು ನಮಗೆ ಗೊತ್ತಾಗುತ್ತೆ. ಸೊ ಇವಾಗ ನಾನು ರವೆ ಕೂಡ ಹುರಿದಿದ ಮೇಲೆ ಅದೇ ರವೆ ಜೊತೆನೇ ನಾನು ತುರಿದಿಟ್ಕೊಂಡಿರುವಂಥ 1 ಕಪ್ ಆಗುವಷ್ಟು ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ತುರಿ ಹಾಕೋದ್ರಿಂದ ಇನ್ನೂ ಟೇಸ್ಟ್ ಅಂತಲೇ ಹೇಳ್ಬೋದು, ಟೇಸ್ಟ್ ತುಂಬಾ ಕೊಡುತ್ತೆ. ಹಾಗಾಗಿ ನಾನು 1 ಬೌಲ್ ಆಗುವಷ್ಟು, 2 ಬೌಲ್ ಆಗುವಷ್ಟು ನಾನು ರವೆ ತೊಗೊಂಡೆ. ಅದೇ ಬೌಲಲ್ಲಿ 1 ಕಪ್ ಆಗುವಷ್ಟು ನಾನು ಕೊಬ್ಬರಿ ತೊಗೊಂಡೆ. ಇವಾಗ ನಾನು ಹುರಿದಿಟ್ಕೊಂಡಿರುವಂಥ ದ್ರಾಕ್ಷಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಇವಾಗ ಸೊ ಗ್ಯಾಸ್ನ ಕೂಡ ಆಫ್ ಮಾಡಿದ್ಮೇಲೆ ನಾನೀಗ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. 2 ಕಪ್ ರವೆಗೆ ನಾನು 1.5 ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಳ್ತೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂತ ಅಂದರೆ ನೀವು ನೋಡಿಕೊಂಡು ಸಕ್ಕರೆನ ಹಾಕ್ಕೋಬೋದು. ನಾನು 2 ಕಪ್ ಆಗುವಷ್ಟು ರವೆ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ನಾನು 1 ಕಪ್ಪು ಮತ್ತು ಸ್ವಲ್ಪ ತೊಗೊಂಡಿರುವಂಥ ಅಂದರೆ 1.5 ಕಪ್ಪು, 1.5ಕ್ಕಿಂತ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ. ಹಾಕ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಇವಾಗ ನಾನು ಕಾಯಿಸಿ ಇಟ್ಕೊಂಡಿರುವಂಥ ಹಾಲನ್ನ ತೊಗೊಂಡಿದ್ದೀನಿ. ಹಾಲು ನಾನು ಮುಂಚೆನೇ ರವೆ ಹುರಿಯೋದಕ್ಕಿಂತ ಮುಂಚೆನೇ ಚೆನ್ನಾಗಿ ಹಾಲನ್ನು ಕೂಡ ಚೆನ್ನಾಗಿ ಕಾಯಿಸಿ ಇಟ್ಕೊಂಡಿದ್ದೆ. ಕುದಿಸ್ಬೇಕು ಹಾಲನ್ನು ಕೂಡ, ನಾವು ಡೈರೆಕ್ಟಾಗಿ ಹಾಕೋಂಗಿಲ್ಲ, ಚೆನ್ನಾಗಿ ಒಂಥರ ಹಸಿ ಹಸಿ ಹಾಗೆ ಇರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರಲ್ಲ. ಇವಾಗ ನೋಡ್ತಾ ಇರ್ಬೋದು, ಚೆನ್ನಾಗಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನಾವು ಕೊಬ್ಬರಿನ ಹಾಗೆ ಡೈರೆಕ್ಟಾಗಿ ಹಾಕಿ ಮಾಡ್ತೀನಿ ಅಂದರೆ ಅಷ್ಟೊಂದು ರುಚಿ ಇರಲ್ಲ. ಸ್ವಲ್ಪ ಈ ಹುರ್ದಿ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ರುಚಿ ಕೊಡುತ್ತೆ. ಹಾಗೆ ತುಂಬ ದಿನ ಕೂಡ ನಾವು ರವೆ ಉಂಡನ್ನು ಸ್ಟೋರ್ ಮಾಡಿಕೊಂಡು ತಿನ್ಬಹುದು. ಇವಾಗ ನಾನು ಕಾಯಿಸಿ ಇಟ್ಕೊಂಡಿರುವಂಥ ಹಾಲು ಕೂಡ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ತೀನಿ. ನೀವು ಬೇಕು ಅಂತ ಅಂದರೆ ಎಲ್ಲನೂ ಒಟ್ಟಿಗೆ ಹಾಲನ್ನ ಹಾಕ್ಬಿಟ್ಟು ಕೂಡ ನೀವು ಉಂಡೆ ಮಾಡ್ಕೋಬೋದು. ಏಕೆ ಅಂತ ಅಂದರೆ ನಾವು ಉಂಡೆ ಕಟ್ಟೋದು ಸ್ವಲ್ಪ ಲೇಟ್ ಆಯಿತು ಅಂದರೂ ಕೂಡ ಅದು ಉಂಡೆ ಆಗೋಲ್ಲ, ಒಂಥರ ಪುಡಿ ಪುಡಿಯಾಗಿ ಉದುರೋಗ್ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪನೇ ಹಾಲನ್ನ ಹಾಕ್ಕೊಂಡು ಈ ರೀತಿಯಾಗಿ ಜೋರಾಗಿ ಪ್ರೆಸ್ ಮಾಡಿಕೊಂಡು ಉಂಡೆನ ಆಕಾರ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ನಾವು ಆಕಾರ ಮಾಡಬೇಕಾಗುತ್ತೆ, ಉಂಡೆ ಆಕಾರ ಮಾಡಬೇಕಾಗುತ್ತೆ. ಇಲ್ಲಾಂದರೆ ನಾವು ಜಸ್ಟ್ ನಾರ್ಮಲ್ ಅಂತ ಅಂದರೆ ಅದು ಉಂಡೆ ಆಗಲ್ಲ, ಪುಡಿ ಪುಡಿ ಹಾಗೆ ಉದುರೋಗ್ಬಿಡುತ್ತೆ. ನಾನು ಮಾಡುವ ಮೆಥಡು ನೀವು ನೋಡ್ತಾ ಇರ್ಬೋದು. ಆ ರೀತಿ ಮಾಡಿ ಸೊ ನೀವು ಒಟ್ಟಿಗೆ ಹಾಕು ಕೂಡ ಮಾಡ್ಬೋದು. ಬಟ್ ನಾನಿಲ್ಲಿ ಸ್ವಲ್ಪನೇ ಹಾಲನ್ನ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಹಾಲು ಬಿಸಿ ಇರಬೇಕು, ಇಲ್ಲಾಂದರೆ ನಾವು ಹುರಿದಿಟ್ಕೊಂಡಿರುವಂಥ ರವೆ ಬಿಸಿಯಾಗಿರಬೇಕು. ಫುಲ್ ತಣ್ಣಗಾಗೋಯ್ತು ಅಂದರೂ ಕೂಡ ಉಂಡೆ ಮಾಡೋಕ್ಕಾಗಲ್ಲ, ಕಂಫರ್ಟಬಲ್ ಆಗಿರಲ್ಲ. ಸ್ವಲ್ಪ ಬೆಚ್ಚಗೆ ಇರೋ ರೀತಿಯಲ್ಲಿ ಮಾಡ್ಕೋಬೇಕಾಗತ್ತೆ. ಈಗ ನಾನು ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಚೆನ್ನಾಗಿ ಉಂಡೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಸಿಂಪಲ್ಲು. ನೀವು ಇದಕ್ಕೆ ಬೇಕು ಅಂತ ಅಂದರೆ ಅಡಿಷ್ನಲ್ ಆಗಿ ಏಲಕ್ಕಿ ಪುಡಿ ಮತ್ತು ಹಾಗೆ ಗೋಡಂಬಿ, ದ್ರಾಕ್ಷಿ, ಹಾಗೆ ಬಾದಾಮಿ, ಪಿಸ್ತಾ ಇದನ್ನೆಲ್ಲ ಇನ್ಕ್ಲೂಡ್ ಮಾಡ್ಕೋಬೋದು. ಬಟ್ ಜಾಸ್ತಿ ಏನಂದರೆ ಗೋಡಂಬಿ ಇದನ್ನೆಲ್ಲ ಹಾಕ್ಬಿಟ್ರು ಕೂಡ ಅದನ್ನು ಸೈಡ್ಗೆ ಎತ್ತಿಟ್ಬಿಡ್ತಾರೆ. ಹಾಗಾಗಿ ನಾನು ಇದಕ್ಕೆ ಇನ್ಕ್ಲೂಡ್ ಮಾಡಿಲ್ಲ, ಬರೀ ಒಣ ದ್ರಾಕ್ಷಿ ಹಾಕಿ ಮಾಡಿರುವಂಥದ್ದು ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ಅಲ್ಲದೆ ನಾವು ಕೊಬ್ಬರಿನೂ ಕೂಡ ಹಾಕಿದ್ದೀವಲ್ಲ, ಹಾಗಾಗಿ ಇನ್ನೂ ರುಚಿ ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಇದಕ್ಕೆ ನಾನು ಯಾವುದೇ ಥರದ ಪಾಕ ತೆಗಿದೇನೆ ಆರಾಮ್ಸಾಗಿ ಈಸಿಯಾಗಿ ಸುಲಭವಾಗಿ ಮಾಡ್ಬೋದು. ರವೆ ಉಂಡೆ ಮಾಡೋಕ್ಕೆ ಬರ್ದೇ ಇರೋರು ಕೂಡ ಆರಾಮ್ಸೆಗೆ ಟ್ರೈ ಮಾಡ್ಬೋದು. ಸೊ ಪರ್ಫೆಕ್ಟಾಗಿ ಇವಾಗ ನಾನು ಕೂಡ ಎಲ್ಲ ಉಂಡೆಗಳನ್ನ ಮಾಡಿಕೊಂಡು ರವೆ ಉಂಡೆ ಕೂಡ ರೆಡಿ ಆಯಿತು. ನಾನು ಮಾಡುವ ವಿಧಾನದಲ್ಲಿ ನೀವು ಒಂದು ಸತಿ ಟ್ರೈ ಮಾಡಿ, ತುಂಬಾ ಇಷ್ಟಪಡ್ತೀರ, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಮನೆಗೆ ಯಾರಾದರೂ ಗೆಸ್ಟ್ ಬರ್ತಾ ಇದ್ದಾರೆ ಅಂತ ಅಂದರೆ ಈಸಿಯಾಗಿ ನಾವೇನಾದರೂ ತಿಂಡಿ ಫಟ ಫಟ ಅಂತ ಪ್ರಿಪೇರ್ ಮಾಡಬೇಕು ಅಂತ ಅಂದರೆ ಆರಾಮ್ಸೆಗೆ ರವೆ ಉಂಡೆನೂ ಕೂಡ ಮಾಡ್ಕೋಬೋದು. ಹಬ್ಬಗಳು ಬಂದಾಗ ನಾವು ರವೆ ಉಂಡೆ ಮಾಡಿ ನೈವೇದ್ಯಕ್ಕೆಲ್ಲ ಇಡಬೇಕಾಗತ್ತೆ. ಸೊ ಆ ಟೈಮಲ್ಲಿ ಕೂಡ ಈ ಥರ ಬೇಗನೆ ಆಗೋಗ್ಬಿಡುತ್ತೆ. ಸೊ ತುಂಬ ಟೈಮ್ ತೊಗೊಳ್ಳೋದಿಲ್ಲ, ರವೆ ಉಂಡೆ ಬೇಗನೆ ಆಗೋಗುತ್ತೆ. ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ರವೆ ಉಂಡೆ ಯಾರಿಗೆ ಹೇಳಿ ಇಷ್ಟ ಇಲ್ಲ, ಯಾರು ಇಷ್ಟ ಇಲ್ಲ ಅನ್ನೋ ಪದನೇ ಇಲ್ಲ, ಎಲ್ಲರಿಗೂ ಕೂಡ ಇಷ್ಟ ಆಗೇ ಆಗುತ್ತೆ. ಮಕ್ಳಿಗೂ ಡೈಲಿ ಒಂದೊಂದು ಕೊಟ್ಟರೆ ಅಂತೂ ಅವರು ತಿಂತಾನೆ ಇರ್ತಾರೆ, ಅಷ್ಟೊಂದು ಇಷ್ಟಪಡ್ತಾರೆ. ಸೊ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ರವೆ ಅಲ್ವಾ, ಹಾಗಾಗಿ ತುಪ್ಪ, ಕೊಬ್ಬರಿ ಇವೆಲ್ಲ ಆಲ್ಮೋಸ್ಟ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಈಸಿಯಾಗಿ ಸುಲಭವಾಗಿ ಯಾವ ರೀತಿ ರವೆ ಉಂಡೆ ಮಾಡೋದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಖಂಡಿತವಾಗ್ಲೂ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.